ನಮಸ್ಕಾರ, ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ಸಣ್ಣದಾಗಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಸೀತನ್ನು ಇವತ್ತು ಮೇಯಕ್ಕೆ ಅಂತ ಹೊಡ್ಕೊಂಬಂದಿದ್ದೀನಿ. ಕರುಗಳ ಜೊತೆನೇ ಹೊಡ್ಕೊಂಬಂದಿದ್ದೀನಿ. ಫಸ್ಟ್ ಆದರೆ ಕರುಗಳ ಜೊತೆ ಹೊಡ್ಕೊಂಬತ್ತಾ ಇರಲಿಲ್ಲ, ಹಸುಗಳ ಜೊತೆನೇ ಅಲ್ಲೇ ಕಟ್ಟಿವ್ನಿ, ಇಲ್ಲಾಂದರೆ ಮನೆ ಹತ್ರನೇ ಕಟ್ಟಿ ಮೇವು ಹಾಕಿವ್ನಿ. ಇವತ್ತು ಮೇಯಕ್ಕೆ ಅಂತಲೇ ಹೊರಗಡೆನೇ ಹೊಡ್ಕೊಂಬರೋಣ ಅಂದ್ಬಿಟ್ಟು ಕರುಗಳ ಜೊತೆನೇ ಈಗ 3-4 ದಿನದಿಂದ ಹೊಡ್ಕೊಂಬರ್ತಾಯಿದ್ದೀನಿ. ಏನಕ್ಕೆ ಅಂದರೆ ಈಗ 6 ತಿಂಗಳ ಮೇಲೆ 20 ದಿನ ಆಗೈತೆ. ಹಾಲು ಡ್ರೈ ಮಾಡೋಕ್ಕೆ ಅಂತ ಒಂದು ಟೈಮ್ ಮಾಡಿದ್ದೀವಿ. ಒಂದು ಟೈಮ್ ಮಾಡಿರೋದ್ರಿಂದ ಕೆತ್ತಲು ಮನೆ ಹತ್ರ ತಿಂಡಿ ಕೊಡ್ತಾಯಿರ್ತೀವಿ, ಮನೆ ಹತ್ರ ಮೇವು ಕೊಡ್ತಾಯಿರ್ತೀವಿ. ನಮಗೇನು ಅಂದರೆ ಒಂದು ಹಸುಗೆ ತಿಂಡಿ ಹಾಕಿದಾಗ ಒಂದು ಹಸುಗೆ ಬಿಡೋದು ಅಂದರೆ ಒಂಥರ ಬೇಜಾರು. ಹೊರಗಡೆ ಇತ್ತು ಅಂದರೆ ಒಂದು ಹಸುಗೆ ಮೇವು ಹಾಕ್ತೀವಿ, ಇನ್ನೊಂದು ಹಸುಗೆ ಹಾಕ್ತಾನೆ ಹೋದರೆ ಒಂಥರ ಬೇಜಾರು ಅನಿಸುತ್ತೆ. ಅದಕ್ಕೆ ಇವು ಹಂಗಾಗಿ ಹೊರಗಡೆನೇ ಹೊಡ್ಕೊಂಬಂದ್ಬಿಟ್ರೆ ಅದಕ್ಕೆ ಮನೇಲಿರೋಕ್ಕೆ ಕೊಡ್ತೀವಿ, ಇದಕ್ಕೆ ಕೊಡೋದ ಅಂತ ಟೈಮು ಆಗೋದಿಲ್ಲ, ಕೊಡೋಕ್ಕಾಗೋಕ್ಕೂ ಇಲ್ಲ. ಹಾಗಾಗಿ ಕರುಗಳ ಜೊತೆ ಹೊರಗಡೆನೇ ಹೊಡ್ಕೊಂಬಂದೀನಿ. ಕರುಗಳೆಲ್ಲ ಇಲ್ಲೇ ಮೇಯ್ತಾವೆ, ನೋಡ್ಬೋದು. ಇವತ್ತು ಒಂದು ಸ್ವಲ್ಪ ಬಿಸಿಲು ಕಾಣಿಸ್ತಾ ಐತೆ. ಒಂದು 15 ದಿವಸ ಆಯಿತು ಅಡ್ಡ ಮಳೆ ಹಂಗೆ ಮಳೆನೇ ಬಂದ್ಬಿಡೋದು, ಇಲ್ಲ ಸೊನ್ನೆ ಮಳೆ ಥರ ಮೋಡ ಆಗೋದು. ಪಾಪ ಜೋಳ ಹಾಕಿರೋರಿಗೆಲ್ಲ ಈಗ ಭಾರಿ ಕಷ್ಟ ಆಯ್ತಾಯಿತ್ತು. ಅದಕ್ಕೆ ಸುಮ್ಮನೆ ಮೇಯ್ತಾವೆ. ಇವಳೊಬ್ಳು ಮಾತ್ರ ಕಳ್ಳಿ, ನಮ್ಮ ಪೂರ್ಣಿ ಎಲ್ಲೇ ಆದರೂ ಸರಿ ಹೊಲ ಅಂದ್ಬಿಟ್ರಪ್ಪ, ಹಾಗಾಗಿ ಹೋಯ್ತಾ ಇರೋದೆ. ಅದಕ್ಕೆ ಮೇಯಿಸ್ತಾ ಇದ್ನೆಲ್ಲ ಇಲ್ಲೇ, ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಅಲ್ಲೇ ಹೆಚ್ಚು ಕಮ್ಮಿ 1 ಗಂಟೆ ಆಯಿತು, 1, 1:30ನೇ ಆಯಿತು. 1:30 2 ಗಂಟೆ ಗಂಟ ಮೇಯಿಸ್ಬಿಟ್ಟು ಆಮೇಲೆ ಕಸ್ಗಳು ಹಸ್ಗಳು ಮನೇಲಿ ಕಟ್ಟಾಕಿರ್ತೀವಲ್ಲ, ಅವಕ್ಕೆ ಮೇವು ತಂದು ಹಾಕಬೇಕು. ಅದಕ್ಕೆ ಈಗ ಮೇಯಿಸ್ತಾ ಇದ್ದೀನಿ. ಮೇಯಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕಟ್ಟಾಕ್ಬಿಟ್ಟು ಹೋಗಿ ಆಮೇಲೆ ಹಸ್ಗಳು ಮೇವು ತರಬೇಕು. ಮೇವು ಚೆನ್ನಾಗೈತೆ, ಇಲ್ಲೇ ಹೊಟ್ಟೆ ತುಂಬ ಮೇಯ್ಕೋತವೆ. ಇಲ್ಲಿ ಮೇಯ್ಕೊಂಡೋದ್ರೆ ಮನೇಲಿ ಮೇವು ಹಾಕೋಂಥ ಅವಶ್ಯಕತೆನೇ ಇರೋದಿಲ್ಲ. ಯಾಕೆಂದರೆ ಅಷ್ಟು ಚೆನ್ನಾಗಿ ಮೇವಿರೋದ್ರಿಂದ ಅಷ್ಟು ಚೆನ್ನಾಗಿ ಮೇಯ್ಕೋತವೆ. ಏನು ಹೊಟ್ಟೆ ತುಂಬ ಮೇಯ್ಕೊಂಡೋಗಿರ್ತವೆ ಇಲ್ಲೇ. ಮತ್ತು ಮಿಂಟಿಲಿ ಬೆಟ್ಟದಲ್ಲಿ ಮೇಯ್ಸೋದ್ರಿಂದ ಹಾಲು ಸ್ವಲ್ಪ ಕಮ್ಮಿ ಆಯ್ತದೆ. ನಮ್ಮ ಮನೆಗೂ ಬೆಟ್ಟಕ್ಕೂ ಸ್ವಲ್ಪನೇ ದೂರ ಆದ್ರೂ ಬೆಟ್ಟದಲ್ಲಿ ಬಿಟ್ಟು ಮೇಯ್ಸೋದ್ರಲ್ಲಿ ಹಾಲು ಸ್ವಲ್ಪ ಕಮ್ಮಿನೇ. HF ಹಸುಗಳೆಲ್ಲನೂ ಹೊಡ್ಕೊಂಬರೋಕ್ಕಾಗೋದಿಲ್ಲ. ಇವಾದರೆ ನಮ್ಮ ಜರ್ಸಿ ಹಸ, ಗಿರ್ರು ಕರುಗಳು ಇವೆಲ್ಲನೂ ಮೇಯ್ಸೋದ್ರಿಂದ ಏನು ತೊಂದರೆ ಇಲ್ಲ. ಬ್ರದರ್, ನಿಮ್ಮ ಗಿರ್ ಹಸು ಕೊಡ್ತೀರಾ ಅಂತ. ಇಲ್ಲ, ನಾನು ಪ್ರೀತಿಯಿಂದ ಒಂದು ಹಸು ಇರಲಿ ಅಂತ ಸಾಕಿದ್ದೀನಿ, ನೋಡಬೇಕು ಅದರಲ್ಲಿ ಏನು ಅಂತ. ಹಾಗಾಗಿ ಕೊಡೋದಿಲ್ಲ. ಮುಂದಕ್ಕೆ ಏನಾರು ಕೊಡೋ ಅಂಥವು ಇತ್ತು ಕರುಗಳು ಹಸುಗಳು ಅಂದರೆ ನಾನೇ ತಿಳಿಸ್ತೀನಿ. ಈಗ ಯಾರೂ ಕಮೆಂಟ್ ಮಾಡಬೇಡಿ ಕೊಡ್ತೀರಾ ಅಂತ, ಕೊಡೋದಿಲ್ಲ ಈಗ ಯಾವನು ಸದ್ಯಕ್ಕೆ. ಕರುಗಳೇ ಅಷ್ಟೇ, ಹಸುಗಳು ಅಷ್ಟೇ, ಯಾವನು ಕೊಡೋ ಅಂಥ ಹಸುಗಳು ಕರುಗಳು ಯಾವೂ ಇಲ್ಲ. ನಾನು ಈಗ ಯಾವ ಉದ್ದೇಶಕ್ಕೆ ಮಾಡ್ತಾಯಿನಿ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಹಾಕ್ತೀನಿ ಅಂದರೆ, ನಮಗೆ ಏನಾರು ಸಣ್ಣ ಪುಟ್ಟ ಅಂತ ವಿಚಾರಗಳು ತಿಳ್ಕೊಳ್ಳೋ ಅಂಥವಿದ್ದರೆ ನಿಮ್ಮಿಂದ ನಾವು ತಿಳ್ಕೊಬೋದು. ಮತ್ತು ನಮಗೆ ಏನಾರು ಗೊತ್ತಿರೋವಿತ್ತು ಅಂದರೆ ನಿಮ್ಮಿಂದ ನಾವು, ನಮ್ಮಿಂದ ನಿಮಗೆ ತಿಳಿಸ್ಬೋದು ಅನ್ನೋ ಉದ್ದೇಶಕ್ಕೆ ಮಾತ್ರ ವೀಡಿಯೋಸ್ ಮಾಡ್ತಾಯಿನಿ.
ಈ ಕಾಡಲ್ಲಿ ಮೇಯ್ಸೋದು ಕರುಗಳು ಮಾತ್ರ, ಹಸುಗಳು ಹೊಡ್ಕೊಂಬರೋದಿಲ್ಲ. ನಿಮಗೂ ಹಳೆ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ. ಹಳೆ ವೀಡಿಯೋಸ್ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ನನ್ನ ಚಾನಲ್ ಇಷ್ಟ ಆಗ್ತಾಯಿದ್ರೆ ಸಣ್ಣದಾಗಿ ಹಾಗೆ ಸಪೋರ್ಟ್ ಮಾಡಿ. ಈಗ ಮನೆಗೆ ಹೋಗ್ಬಿಟ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಸುಗಳೆಲ್ಲನೂ ಮೇವು ಹಾಕಿ ಬೆಳಗ್ಗೆನೇ ಕಟ್ಟಾಕ್ಬಿಟ್ಟು ಬಂದಿದ್ದೆ. ಈಗ ಇನ್ನೊಂದು ಸತಿ ಮೇವು ತರಬೇಕು. 3 ಗಂಟೆ ಅನ್ನೋ ಹಂಗೆ ಮೇವೆಲ್ಲ ತಂದು ಹಾಕಿ ಅವಕ್ಕೆಲ್ಲ ನೀರು ಕುಡಿಸಿ ಎಲ್ಲ ರೆಡಿ ಮಾಡಬೇಕು. ನೀರೇನು ಯಾವಾಗಲೂ ಮುಂದ್ಗಡೆ ಮಡಗ್ದಂಗೆ ಮಡಗಿರ್ತೀವಿ. ಮನೆಗೆ ಹೋಗ್ಬಿಟ್ಟು ಹಸುಗಳೆಲ್ಲನೂ ನೋಡಿಕೊಂಡು ಹುಲ್ಲು ಹಾಕ್ಬಿಟ್ಟು, ಹುಲ್ಲೆಲ್ಲ ತಿನ್ಕೊಂಡಿರ್ತವೆ. ಇಷ್ಟೊತ್ತಿಗೆ ಹುಲ್ಲು ತಂದ್ಬಿಟ್ಟು ಹಾಕ್ಬೇಕು. ನೋಡಿ, ಮನೆಗೆ ಬಂದೆ ಆಲಯ. ಮನೆಗೆ ಬಂದು ಹಸುಗಳು ಎಲ್ಲ ಮನಗಿದ್ದವು. ನಮ್ಮ ಬಿಳಿ ಹಸುಗಳು ಎರಡು ಮಾತ್ರ ನಿಂತಿದ್ದವು. ಗೊಂತೆಲ್ಲ ಪೂರ್ತಿ ಖಾಲಿ ಮಾಡಾಕವೆ. ಎಂಥದ್ನೂ ಒಂಚೂರು ವೇಸ್ಟ್ ಮಾಡೋದಿಲ್ಲ. ನಮ್ಮ ಪುಟ್ಟು ತಿನ್ಕೋತವೆ. ಅದೇ ನೀವು ಬೆಳಗ್ಗೆಯಿಂದ ಸಂಜೆ ಗಂಟ ಹಾಕ್ತಾಯಿದ್ರೆ ಹುಲ್ಲನ್ನು ವೇಸ್ಟ್ ಮಾಡ್ತವೆ ಮತ್ತು ಹಾಲನ್ನು ಅಷ್ಟು ಕೊಡೋದಿಲ್ಲ. ಒಂದು ಸರ್ತಿ ತಿಂದ್ಬಿಟ್ಟು ಆರಾಮದಲ್ಲಿ ರೆಸ್ಟ್ ಮಾಡಿದ್ರೆ ಮೊಲ್ಕು ಚೆನ್ನಾಗಿ ತೆಗ್ದಷ್ಟು ಹಾಲಿನ ಇಳುವರಿನೂ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ಹಸುಗಳ್ಗೆ ಮೊಲಕ್ ಮಾಡೋಕ್ಕೆ ಟೈಮ್ ಕೊಡಿ. ಅವಕ್ಕೆ ಮಿಲ್ಕ್ ಎಷ್ಟು ಚೆನ್ನಾಗಿ ಹಾಕ್ತವೆ ಅಷ್ಟು ಚೆನ್ನಾಗಿ ಇದು ಹಾಲನ್ನು ಕೊಡ್ತವೆ, ಹಸುಗಳ ಆರೋಗ್ಯನೂ ಚೆನ್ನಾಗಿರುತ್ತೆ. ಇವುಗಳು ಒಂದು ಎರಡು ಮೂರು ಕರುಗಳು, ಯಾವುದು ನಿಧಿ, ಮಾಯಾ, ಛಾಯಾ, ಮೂರು ಕರುಗಳು ಮನೆ ಹತ್ರನೇ ಇರ್ತವೆ. ಇನ್ನು ನಾವೆಲ್ಲ ನೋಡ್ಕೊಂಡೋಗ್ತೀನಿ. ಇನ್ನು ಇವನು ಹೊಡ್ಕೊಂಬರೋದೆ. ಇನ್ನೊಂದು 2-3 ದಿನ ಕಳ್ಕೊಂಡ್ರೆ ಎಲ್ಲನೂ ಕರುಗಳು ಮತ್ತು ಇನ್ನೊಂದೆರಡು ಹಸುಗಳು ಎಲ್ಲನೂ ಮೇಯಕ್ಕೆ ಹೊಡಿತೀನಿ. HF ಹಸುಗಳು, ಈ ಬಿಳಿ ಹಸ ಒಂದು, ದೊಡ್ಡ ಹಸ ಒಂದು, ಇವೆರಡನ್ನೂ ಬಿಟ್ಟರು ಕುಳ್ಳಿ ಹೊಡಿಯೋಕ್ಕಾಗೋದಿಲ್ಲ. ಪಾಪ ಅವಳು ಯಾವಾಗಲೂ ಬಿಟ್ಟು ಮೇಯಿಸಿಲ್ಲ. ಅವಳೊಬ್ಳು, ಇನ್ನೊಬ್ಳು ಲಕ್ಷ್ಮಿನೂ ಅಷ್ಟು ಮೇಯೋದಿಲ್ಲ. ಇವರಿಬ್ಬರನ್ನ ಬಿಡಬೇಕು. ನೋಡಿ, ಆಲೆ ಹುಲ್ಲೆಲ್ಲ ಕುಯ್ಕೊಂಬಂದು ಹಾಕ್ದೆ. ಸದ್ಯಕ್ಕೆ ಹುಲ್ಲು ಕುಯ್ಕೊಂಬಂದು ಹಾಕ್ಬಿಟ್ಟು ಇನ್ನು ಪುನಃ ಕರುಗಳು ಹೊಡ್ಕೊಂಬರಕ್ಕೆ ಹೋಗ್ಬೇಕಲ್ಲ. ನೋಡಿ, ಇವು ಮೂರು ಆಳಿಗೆ ಹುಲ್ಲು ಹಾಕಿದ್ದೀನಿ. ಹೆಂಗೆ ತಿಂತಾವ್ರೆ ಮೂರಾಳುವ. ಇವ್ರು ಮೂರು ಆಳನ್ನ ಹೊಡ್ಕೊಂಡು ಹೋಗ್ಬೇಕಿನ್ನು. ಇವ್ರನ್ನೂ ಪಾಠ ಮಾಡಬೇಕು. ಮತ್ತು ಇವೆರಡು ಪಾಠಗವೆ ಮೇಯ್ತವೆ. ಒಂದು 2-3 ದಿನ ಹೊಡ್ಕೊಂಡೋಗಿದ್ದೆ ಅವನು. ಈಗ ಅಂದರೆ ಮಳೆ ಆಯ್ತಾಯಿತ್ತು, ಹಂಗಾಗಿ ಹೊಡ್ಕೊಂಡು ಹೋಯ್ತಾ ಇರಲಿಲ್ಲ. ಇನ್ನು ಮುಂದೆ ಅವನು ಪಾಠ ಮಾಡ್ಕೊಂಡು ಹೊಡ್ಕೊಂಡು ಹೋಗ್ಬೇಕು. ಹೈನುಗಾರಿಕೆ ಮಾಡಿಬಿಟ್ರೆ ಲಾಸ್ ಆಗೋದಿಲ್ಲ, ಮಾಡ್ಬೋದು. ಅಂದರೆ ಖುಷಿಪಟ್ಟೇ ಮಾಡಬೇಕು. ಇಷ್ಟಪಟ್ಟು ಮಾಡಿದ್ರೆ ಎಲ್ಲ ಕಷ್ಟನೂ ಅನ್ಸೋದಿಲ್ಲ, ಏನೂ ಇಲ್ಲ. ಕೆಲವರು ಒಬ್ಬರು ಅದಾರ, 17 ಕರು ಹಸುವೆಲ್ಲ ಸೇರಿಸಿ ಅಷ್ಟೊಂದು ಸಾಕಿದ್ದೀನಿ ಅಂತೀರಿ, ಎಷ್ಟು ಜನ ಕೆಲಸದವ್ರು ಅಂತೀರಿ. ಬ್ರದರ್, ನಾವು ಯಾರನ್ನೂ ಕೆಲಸದವರು ಅಂತ ಮಡಿಕೊಂಡಿಲ್ಲ. ಕೆಲಸಕ್ಕೆ ಅಂದರೆ ನಮ್ಮ ಕೆಲಸ ಮಾಡಿಕೊಂಡು ನಾವೇ ಮಾಡ್ಕೋಬೋದು. ಎಷ್ಟು ದನ ಇದ್ರೂ ಕನಿಷ್ಠ ಪಕ್ಷ ಇಬ್ಬರು ಗಂಡು ಮಕ್ಳು, ಇಬ್ಬರು ಗಂಡು ಮಕ್ಕಳಿದ್ದು ಮಾಡ್ತೀವಿ ಅಂದರೆ, ನೀವು ಮೇವು ಎಲ್ಲ ಹತ್ತಿರದಲ್ಲಿತ್ತು ಅಂದರೆ 40 ಹಸ ಇಬ್ಬರೇ ಮೇಂಟೈನ್ ಮಾಡ್ಬೋದು. ಅಡ್ಜಸ್ಟು ನೀವು ಮಾಡಿಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗೋ ಲೆಕ್ಕ. 40 ದನ ಆದ್ರೂ ಇಬ್ಬರೇ ಮೇಂಟೈನ್ ಮಾಡ್ಬೋದು. ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಕಷ್ಟ ಆದರೂ ನಾವು ಬೇರೆ ಕಡೆ ಹೋಗಿ ಕೆಲಸ ಮಾಡಿ ಕಷ್ಟಪಡೋ ಅಷ್ಟೇನು ಕಷ್ಟ ಆಗೋದಿಲ್ಲ, ಮಾಡ್ಕೊಂಡು ಹೋಗ್ಬೋದು. ಎರಡಾಳು ಇರಬೇಕು. ಒಬ್ಬರೇ ಮಾಡ್ಬೋದು. ಮೇವು ಗೀವು ಎಲ್ಲ ತಂದು ಹಾಕ್ಕೊಂಡು ಸೈಲೇಜ್ ಎಲ್ಲ ಮಾಡ್ಕೊಂಡು ಹೋದರೆ ಒಬ್ಬರೇ ಮಾಡ್ಕೊಬೋದು, ಸುಲಭನೇ ಆಗುತ್ತೆ. ಅಂತೂ ಒಬ್ಬರೇ ಒಂದೇ ಸಮ ಮಾಡೋಕ್ಕಾಗೋದಿಲ್ಲ ಅನ್ನೋದಾದರೆ ಎರಡಾಳಂತೂ ಇರ್ಬೋದು. ನೋಡಿ, ಆಲೇ ಆಲ್ಮೋಸ್ಟ್ ಸಂಜೆ ಆಗೋಕ್ಕಾಯ್ತು. ಮನೆ ಹತ್ರ ದನವೆಲ್ಲನೂ ಕಟ್ಟಾಕಿ ಅವಕ್ಕೆಲ್ಲ ಹುಲ್ಲು ಎಲ್ಲ ಹಾಕಿ ಹಾಲೊಂದು ಕರ್ಕೊಂಡ್ರೆ ಇವತ್ತಿನ ಕೆಲಸ ಮುಗೀತು. ನನ್ನ ವೀಡಿಯೋಸ್ ಇಷ್ಟ ಆಯ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದ.